ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಸೃಷ್ಟಿ ನಾಯ್ಕ್. ಕಳೆದ ಜಾತ್ರೆಯ 5 ಕೋಟಿ ವಿಶೇಷ ಅನುದಾನದ ವಿಷಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರ ಮಧ್ಯೆ ಟಾಕ್ ವಾರ್ ಮತ್ತೆ ಜೋರಾಗದ. ವಿಶೇಷ ಅನುದಾನ ಹಸಿ ಸುಳ್ಳು ಅಂತ ಬಾಂಬ್ ಸಿಡಿಸಿದ್ದ ಅನಂತಮೂರ್ತಿಗೆ ಇತ್ತೀಚೆಗಷ್ಟೇ ಕಾಂಗ್ರೆಸ್ ಮುಖಂಡ ಪ್ರದೀಪ್ ಶೆಟ್ಟಿ ಕೌಂಟರ್ ಕೊಟ್ಟಿದ್ರು. ಅದಕ್ಕೆ ಪ್ರತಿಯಾಗಿ ಇವತ್ತು ಅಕ್ಷರಶಃ ಅನಂತಮೂರ್ತಿ ರೊಚ್ಚಿಗೆದ್ದು, ನೀವು ಲೋಕಲ್ ಆದ್ರೆ ನಾನು ಇಂಟರ್ನ್ಯಾಷನಲ್, ಈ ಹೆದರಿಸೋ ಮಾತೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ಎಲ್ಲದಕ್ಕೂ ರೆಡಿಯಾಗಿಯೇ ಬಂದಿದ್ದೇನೆ ಅಂತ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಶಿರಸಿಯ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ, ಜಾತ್ರೆಗೆ ವಿಶೇಷ ಅನುದಾನವಾಗಿ ಸಿಎಂ 5 ಕೋಟಿ ಕೊಟ್ಟಿದ್ದಾರೆ ಅಂತ ಶಾಸಕರು ಹೇಳಿದ್ರು. ಮಾಧ್ಯಮಗಳಲ್ಲಿ ಶಾಸಕರ ಅಭಿಮಾನಿಗಳು ಈ ಬಗ್ಗೆ ಜಾಹೀರಾತನ್ನು ಕೂಡ ಕೊಟ್ಟಿದ್ರು. ಆದರೆ ಶಾಸಕರ ಒತ್ತಾಯದ ಮೇರೆಗೆ ಸುದ್ದಿಗೋಷ್ಠಿ ನಡೆಸಿದ ಪ್ರದೀಪ್ ಶೆಟ್ಟಿ, ಜಾತ್ರೆಗೆ ಅಂತ ಯಾರೂ ವಿಶೇಷ ಅನುದಾನ ಕೊಡೋದಿಲ್ಲ, ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ 3.5 ಕೋಟಿ ಅನುದಾನ ಬಂದಿದ್ದು ನಿಜ, ಅದರಲ್ಲಿ 3 ಕೋಟಿ ಸಿದ್ದಾಪುರಕ್ಕೆ ಕೊಟ್ಟಿದ್ದು, ಇನ್ನೂ 50 ಲಕ್ಷ ಗಣೇಶನಗರದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ವಿನಿಯೋಗವಾಗಿದೆ. ಅನಂತಮೂರ್ತಿಗೆ ಈ ಬಗ್ಗೆ ನಾಲೆಜ್ ಇಲ್ಲ, ಸ್ವಲ್ಪ ಇದನ್ನೆಲ್ಲ ತಿಳ್ಕೊಳ್ಳಿ ಅಂತ ಹೇಳಿದ್ರು. ಇವತ್ತು ಮತ್ತೆ ಸುದ್ದಿಗೋಷ್ಠಿ ನಡೆಸಿ ಪ್ರದೀಪ್ ಶೆಟ್ಟಿ ಹೇಳಿಕೆಗೆ ಖಡಕ್ ಕೌಂಟರ್ ಕೊಟ್ಟ ಅನಂತಮೂರ್ತಿ, ಅನುದಾನ ಬಂದಿದ್ದು ಹಸಿ ಸುಳ್ಳು, ಸಿದ್ದಾಪುರಕ್ಕೆ ಕೊಟ್ಟ 3 ಕೋಟಿಗೂ ಜಾತ್ರೆ ಅನುದಾನಕ್ಕೂ ಸಂಬಂಧವೇ ಇಲ್ಲ, ಅದಕ್ಕೆ ಸಮರ್ಥನೆ ಕೊಡೋದಕ್ಕೆ ಹೋಗಬೇಡಿ, ತಪ್ಪಾಗಿದ್ದು ನಿಜ ಅಂತ ಒಪ್ಕೊಳ್ಳಿ, ದೇವಿಗೆ ತಪ್ಪು ಕಾಣಿಕೆ ಹಾಕಿ. ನಿಮ್ಮ ಪ್ರಕಾರ 5 ಕೋಟಿ ಬಿಡುಗಡೆ ಆಗಿದ್ದೇ ಹೌದಾದ್ರೆ 3.5 ಕೋಟಿಯ ಲೆಕ್ಕ ಕೊಟ್ಟಿದ್ದೀರಿ, ಇನ್ನುಳಿದ 1.5 ಕೋಟಿ ಎಲ್ಲಿ ಹೋಯ್ತು, ಯಾರು ತಿಂದ್ರು, ಈ ವಿಷಯ ಹೊರಬರಲೇಬೇಕು, ಇಲ್ದಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಕೆ ಕೊಟ್ರು.
ತಮಗೆ ಈ ಒಂದು ಸ್ಕ್ರೀನ್ ಶಾಟ್ ತೋರಿಸ್ತೇನೆ. ಇದು ಕಾಂಗ್ರೆಸ್ಸಿನ ಜಿಲ್ಲಾ ಸೋಷಿಯಲ್ ಮೀಡಿಯಾ ವಕ್ತಾರರಾದಂಥ ಪ್ರಸನ್ನ ಶೆಟ್ಟಿಯವರು ಒಂದು ಫೇಸ್ಬುಕ್ ಪೋಸ್ಟನ್ನು ಹಾಕ್ತಾರೆ. ಇದನ್ನು ನೋಡಿ, ಇದು ನಮ್ಮ ಶಾಸಕರಾದಂತಹ ಭೀಮಣ್ಣ ಅವರು ಮುಖ್ಯಮಂತ್ರಿಗೆ ಬರೆದಿರುವಂಥ ಪತ್ರ. ಏನಂತ ಬರೆದಿದೆ ಅಂತಂದರೆ, ಇದು ಸಿದ್ದರಾಮಯ್ಯವರ ಸಿಗ್ನೇಚರ್ ಕೂಡ ಇದೆ. ಏನಂತ ಬರೆದಿದೆ ಅಂತಂದರೆ, ದಕ್ಷಿಣ ಭಾರತದ ಹೆಸರಾಂತ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ವಿಶೇಷ ಅನುದಾನ ನೀಡುವ ಕುರಿತು. ಡೇಟ್ ಏನು? 13/12/2023. ಅಂದರೆ ಜಾತ್ರೆ 24ರಲ್ಲಾಯಿತು, 23 ಡಿಸೆಂಬರು ಅಲ್ಲಿ ಇವರು ಪತ್ರವನ್ನು ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ? ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಕ್ಷಿಣ ಭಾರತದ ಹೆಸರಾಂತ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಮಾರಿಕಾಂಬಾ ಜಾತ್ರೆಯು ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುತ್ತಿದ್ದು, ಪ್ರಸ್ತುತವಾಗಿ ಬರುವ ಹೊರ ರಾಜ್ಯದಿಂದ ಬರುವಂತಹ ಲಕ್ಷಾಂತರ ಭಕ್ತಾದಿಗಳು ಭಾಗವಹಿಸಿ ದೇವಿಯ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಜಾತ್ರೆಗೆ ಬರುವ ಎಲ್ಲ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಲು ಸರ್ಕಾರದಿಂದ ವಿಶೇಷವಾಗಿ 5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲು ಸಂಬಂಧಪಟ್ಟವರಿಗೆ ಸೂಕ್ತ ನಿರ್ದೇಶನ ನೀಡಲು ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ ಅಂಥೇಳಿ ಸನ್ಮಾನ್ಯ ಶಾಸಕರಾದಂತಹ ಭೀಮಣ್ಣ ನಾಯಕರವರು ಸರ್ಕಾರಕ್ಕೆ ಪತ್ರವನ್ನು ಬರೀತಾರೆ. ಇದನ್ನು ಮುಖ್ಯಮಂತ್ರಿಗಳು ಪುರಸ್ಕಾರ ಮಾಡಿ ಹಣ ಬಿಡುಗಡೆ ಮಾಡುವಂತಹ ಆದೇಶವನ್ನು ಕೂಡ ಕೊಡ್ತಾರೆ. ಮುಖ್ಯಮಂತ್ರಿಯವರ ಸಹಿ ಕೂಡ ಇದ್ರ ಮೇಲಿದೆ. ಪ್ರಸನ್ನ ಶೆಟ್ಟಿಯವರು ಕೂಡ ಇದನ್ನು ಹಾಕಿದ್ದಾರೆ. ಅವರು ಹಾಕಿರೋದೇನೇ ಇದು ಸೇಮು 5 ಕೋಟಿ ರೂಪಾಯಿನ ಮುಖ್ಯಮಂತ್ರಿಯವರು ಕೊಡಲಿಕ್ಕೆ ಆದೇಶ ಮಾಡಿದ್ದಾರೆ ಅಂಥೇಳಿ. ಯಾವತ್ತು ಡೇಟು? ಫೆಬ್ರವರಿ 22ಕ್ಕೆ. ಮಾರ್ಚಲ್ಲಿ ಜಾತ್ರೆ ಆಗತ್ತೆ, ಹೌದಲ್ವಾ? ಆಯಿತು. ಇವರು ಏನು ಹೇಳಿದ್ದಾರೆ ಅಂದರೆ, ಅಷ್ಟು ಆದ ನಂತರ ಅಲ್ಲಿಗೆ ನಿಂತಿಲ್ಲ, ಎಲ್ಲರೂ ಕೂಡ ಎಲ್ಲ ಪತ್ರಿಕೆಯಲ್ಲೂ ಸುದ್ದಿ ಆಗತ್ತೆ. ಇದು ನೋಡಿ, ಜನಮಾಧ್ಯಮ ಪತ್ರಿಕೆಯ ಸುದ್ದಿ, ಇದು ಲೋಕಧ್ವನಿ ಪತ್ರಿಕೆಯ ಸುದ್ದಿ, ಎಲ್ಲರೂ ಕೂಡ ಸುದ್ದಿ ಆಗ್ತಾರೆ. ಸರಿ, ಈ ಥರ 5 ಕೋಟಿ ರೂಪಾಯಿ ಬಂದಿದೆ, 5 ಕೋಟಿ ರೂಪಾಯಿ ಬಂದಿದೆ ಅಂತ ಹಾಕ್ತಾರೆ. ಇವರೇನು ಜಾಹೀರಾತು ಕೊಡ್ತಾರೆ, ಶಾಸಕರಿಗೆ ಶುಭಾಶಯಗಳು, 5 ಕೋಟಿ ರೂಪಾಯಿನ ತಾವು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದೀರಿ ಅಂತೆಲ್ಲ ಜಾಹೀರಾತು ಹಾಕ್ತಾರೆ. ಫ್ಲೆಕ್ಸ್ ಎಲ್ಲ ಹಾಕಂಗೆ ನನ್ನ ನೆನಪಿದೆ, ಬಹಳಷ್ಟು ಪ್ರಚಾರವನ್ನು ಮಾಡ್ತಾರೆ. ಸಂತೋಷ, ಮಾಡಲಿ, 5 ಕೋಟಿ ಬಂದಿದ್ದರೆ ಮಾಡಲಿ. ಆಮೇಲೆ ಒಂದು ಸ್ವಲ್ಪ ದಿವಸ ನಂತರ ಯಾರೋ ಒಬ್ಬರು RTL ಹಾಕ್ತಾರೆ. ಹಾಕಿದಾಗ ಅದೇನೋ ಬಂದಿಲ್ಲ, 3.5 ಕೋಟಿ ಬಂದಿದೆ ಅಂತೇನೋ ಅವ್ರು ಹೇಳಿದ್ದು ನೆನಪಿದೆ ನನಗೆ. ಆಯಿತು. ಅಷ್ಟಾದ ನಂತರ ನಾನು ಅದನ್ನು ಮನೆ ಧ್ವನಿ ಎತ್ತೇನೆ. ಯಾಕೆ ಅಂದರೆ ನಗರಸಭಾ ಅಧ್ಯಕ್ಷರು ಕೊನೆಯ ಭಾಷಣದಲ್ಲಿ ಹೇಳ್ತಾರೆ, ಸಿರ್ಸಿಗೆ ಜಾತ್ರೆಗೆ ಅಂಥೇಳಿ ಅಥವಾ ಜಾತ್ರೆಗೆ ವಿಶೇಷ ಅನುದಾನ ಅಂತ ಯಾವುದೂ ಬಂದಿಲ್ಲ ಅಂತ ಹೇಳ್ತಾರೆ. ನಂಗೆ ಆಘಾತ ಆಗ್ತದೆ. 5 ಕೋಟಿ ರೂಪಾಯಿ ಬಂದಿದೆ ಅಂತೆಲ್ಲ ಇವರು ಪೇಪರೆಲ್ಲ ಹಾಕಿ 1 ರೂಪಾಯಿ ಬಂದಿಲ್ಲ ಅಂತಂದರೆ ಹೆಂಗೆ ಇದು ಅಂಥೇಳಿ ನಾನು ಕೇಳ್ತೇನೆ. 5 ಕೋಟಿ ರೂಪಾಯಿ ಬಂದಿಲ್ಲ, ನೀವು ತಪ್ಪದು, ದೇವ್ರ ವಿಷಯದಲ್ಲಿ ತಾವು ಸುಳ್ಳು ಹೇಳಬಾರ್ದು, ತಾವು ಕ್ಷಮೆ ಕೇಳಬೇಕು ಅಥವಾ ದೇವರನ್ನು ಪ್ರಾಯಶ್ಚಿತ್ತ ಹಾಕಬೇಕು. ಕ್ಷಮೆ ನನಗಲ್ಲ, ದೇವ್ರಿಗೆ ಕ್ಷಮೆ ಕೇಳಿ ಅಂತ ಹೇಳಿದ್ದು. ಇವ್ರು ಏನು ಮಾಡ್ತಾರೆ, ಬಂದು ಇಲ್ಲ ಇಲ್ಲ ಇದು 5 ಕೋಟಿ ರೂಪಾಯಿ ಬಂದಿಲ್ಲ, 3.5 ಕೋಟಿ ರೂಪಾಯಿ ಬಂತು ಅಂತ ಹೇಳ್ತಾರೆ. ಹೌದಾ ಸ್ವಾಮಿ? CM ಕೊಟ್ಟಿದ್ದು 5 ಕೋಟಿ, 1.5 ಕೋಟಿ ಯಾರು ತಿಂದರು? ನೀವು ತಿಂದ್ರಾ 1.5 ಕೋಟಿನಾ? ಎಲ್ಲೋಯ್ತು 1.5 ಕೋಟಿ? CM 5 ಕೋಟಿ ಕೊಟ್ಟಿದ್ದಾರೆ ಅಂದರೆ ನೀವೇ ಹಾಕ್ತೀರಿ. 5 ಕೋಟಿ ರೂಪಾಯಿ CM ನಿರ್ದೇಶನ ಮಾಡಿದ್ದಾರೆ ಅಂತಂದರೆ ನಗರಸಭೆ ಬಂದಿಲ್ಲ, ಬೇರೆ ಹೆಡ್ಡಲ್ಲಿ ತಗೊಂಡ್ರಾ?
ಈಗ ನಗರಸಭೆ ಬಿಟ್ಟು ಮತ್ತೆ ಯಾವುದಾದ್ರು ನೀವು ಜಿಲ್ಲಾ ಪಂಚಾಯತಿಗೋ ಅಥವಾ ನಿಮ್ಮ ವಿಶೇಷ ಅನುದಾನಕ್ಕೆ ಮತ್ತೆ ಯಾವುದೋ ಹೆಡ್ಡಲ್ಲಿ ನೀವು ತೆಗೆದುಕೊಂಡು ಅದು ಉಪಯೋಗಿಸ್ಕೊಬಿಟ್ರಾ? ನಾವು ಕೇಳಬೇಕಲ್ಲ, ಏನಾಯಿತು, 5 ಕೋಟಿ ರೂಪಾಯಿ ತಿಂದ್ಬಿಟ್ರಾ ಅಂತ ಕೇಳ್ತಾ ಇದ್ದಾನೆ. ದೇವ್ರ ದುಡ್ಡದು, ನಮ್ಮ ದುಡ್ಡು, ಮಾರಿಕಾಂಬ ದೇವಿ ಜಾತ್ರೆ ಕೊಟ್ಟಿದ್ದ ದುಡ್ಡು ತಿಂದ್ರಾ, ಎಲ್ಲೋಯ್ತದು ಅನ್ನೋದನ್ನು ಈ ಮೂಲಕ ನಾನು ಶಾಸಕರಿಗೆ ನೇರವಾಗಿ ಕೇಳ್ತೇನೆ, ಏನಾಯಿತು ಅಂತ ಹೇಳಿ. ಶಾಸಕರಿಗೆ ಕೇಳ್ತೇನೆ, ಏನಾಯ್ತಪ್ಪ, ಉತ್ತರ ಕೊಡಿ. ಸರಿ, ಮೊನ್ನೆ ಪ್ರದೀಪ್ ಶೆಟ್ಟಿ ಹೇಳ್ತಾರೆ, ಶಾಸಕರು ಅವ್ರ ಮೇಲೆ ಒತ್ತಡ ಹಾಕಿ ಅವ್ರನ್ನ ಕಳಿಸಿರ್ತಾರೆ. ಸರಿ, ಈಗ ಅವ್ರು ಹೇಳ್ತಾರೆ ಏನಪ್ಪ ಅಂದರೆ, ನಾವು ಅದನ್ನು ಜಾತ್ರೆಗೆ ಅಂತ 5 ಕೋಟಿ ಬಂದಿಲ್ಲ, ಅದು ಅನಂತಮೂರ್ತಿಗೆ ನಾಲೆಜ್ ಇಲ್ಲ, ಏನು ಜಾತ್ರೆಗೆ ದುಡ್ಡು ಅಂತ ಬರಲ್ಲ, ಯಾವುದೋ ಬೇರೆ ಹೆಡ್ಡಲ್ಲಿ ಬರ್ತದೆ ಅಂತಂತಾರೆ. ಹೌದಾ ಸ್ವಾಮಿ, ಜಾತ್ರೆಗೆ ಅಂತ ಬರಲ್ಲ, ನಿಮಗೆ ನಾಲೆಜ್ ಇದೆ, ನನಗೆ ನಾಲೆಜ್ ಇಲ್ಲ, ಆದರೆ ನಿಮಗೆ ಗೊತ್ತಾ ಯಾವುದಕ್ಕೆ ಉಪಯೋಗಿಸ್ಬೇಕು? ಹೆಡ್ ಯಾವುದನ್ನೇ ಇರಲಿ ಸ್ವಾಮಿ, ಯಾವ ಹೆಡ್ಡನೇ ಇರಲಿ, ಪರ್ಪಸ್ ಒಂದೇ ಇರ್ತಾನೆ. ಪರ್ಪಸ್ ಏನು? ಮಾರಿಕಾಂಬಾ ದೇವಿಯ ಜಾತ್ರೆಗೆ ಅಂತ ಉಪಯೋಗಿಸ್ಬೇಕು, ಇದು ಪರ್ಪಸ್ ಹೌದಾ? ಆ ಪರ್ಪಸ್ ಎಲ್ಲಿ ಉಪಯೋಗಿಸಿದ್ದೀರಾ ನೀವು? ನೀವೇ ಹೇಳ್ತಾ ಇದ್ದೀರಾ ಅದು 3 ಕೋಟಿ ಸಿದ್ದಾಪುರ ಕೊಟ್ಟೆ ನಾನು ಅಂತ ಹೇಳ್ತೀರಿ, 50 ಲಕ್ಷ ರೂಪಾಯಿ ಗಣೇಶ ನಗರದ ಯಾವುದೋ ವಾಲ್ ಕಟ್ಟಿದೆ ಅಂತ ಹೇಳ್ತೀರಿ. ಏನು ಜೋಕ್ ಮಾಡ್ತೀರಾ ಪತ್ರಿಕಾಗೋಷ್ಠಿ ಬಂದು? ನೀವು ಯಾವ ಹೆಡ್ಡಲ್ಲಿ ಹಣ ಬರಲಿ, ಹಣ ನಿಜವಾಗಿ ಬಂದಿದೆ ಅಂತಂದರೆ ಅದೇ ಪರ್ಪಸ್ಸಿಗೆ ಉಪಯೋಗಿಸ್ಬೇಕು. ಮೂಲಭೂತ ಸೌಕರ್ಯ ಏನು, ಅದಕ್ಕೆ LLB ಮಾಡಬೇಕು. ತಾವು LLB ಮಾಡಿದ್ದೀರಿ, ಇದಕ್ಕೆ LLB ಮಾಡಬೇಕು ಅಂತಿಲ್ಲ, 1ನೇ ಕ್ಲಾಸ್ ಮಗು ಗೊತ್ತಾಗತ್ತೆ. ಜಾತ್ರೆಗೆ ಬರುವ ಭಕ್ತರಿಗೆ ಮೂಲಭೂತ ಸೌಕರ್ಯ ಏನೋ ನಿಮಗೆ ಗೊತ್ತಾಗಲ್ವಾ? ಇದಕ್ಕೆ ಉಪಯೋಗಿಸ್ಕೊಳ್ಳೋದು ಬಿಟ್ಟು ನೀವು ಸಿದ್ದಾಪುರಕ್ಕೆ 3 ಕೋಟಿ ಕೊಟ್ಟು, ನೀವು ಯಾರೇ ಹೇಳಿದ್ದು ಸಿದ್ದಾಪುರಕ್ಕೆ 3 ಕೋಟಿ ಕೊಡಲಿಕ್ಕೆ? ಸಿದ್ದಾಪುರಕ್ಕೆ 3 ಕೋಟಿ ಬರಲಿಕ್ಕೆ ಬೇರೆ ಬೇರೆ ಹೆಡ್ ಇದೆ, ಅಲ್ಲಿ ಪಟ್ಟಣ ಪಂಚಾಯತಿ ಹಣ ಬರುತ್ತೆ. ಅದು ಸಂಪೂರ್ಣ ಸುಳ್ಳು, ಅದನ್ನು ನಿರೂಪಿಸ್ತೇನೆ ನಾನು, ಅದಕ್ಕೂ ನನ್ನ ಹತ್ರ ಪ್ರೂಫ್ ಇದೆ. ಸಿದ್ದಾಪುರ ಕೊಟ್ಟಿದ್ದು ಈ ಹಣವೇ ಅಲ್ಲ, 5 ಕೋಟಿ ರೂಪಾಯಿ ಬಂದೇ ಇಲ್ಲ ಫಸ್ಟ್ ಆಫ್ ಆಲ್. ಮೊನ್ನೆ ಹೇಳಿದ್ದು ಹಸಿ ಸುಳ್ಳು, ಅಟ್ರ ಫ್ಲಾಪ್ ಅದು. ಸಿದ್ದಾಪುರಕ್ಕೆ ನೋಡಿ, ನಾನು ಒಂದು ಪೇಪರ್ ಕಡೆಗೆ ತೋರಿಸ್ತೇನೆ, ಕರಾವಳಿ ಮುಂಜಾವಲು ಬಂದಿದೆ. ಏನಂತ 13/5/2025 ಒಂದು ವರದಿ ಬರುತ್ತೆ, ಆಯಿತಾ? ಶಾಸಕ ಭೀಮಣ್ಣ ಅವರ ಅಭಿವೃದ್ಧಿ ಭೀಮಬಲಕ್ಕೆ ಸಿದ್ದಾಪುರ ಆಡಳಿತ ಪಟ್ಟಣ ಪಂಚಾಯತ್ ಸದಸ್ಯರ ಪುಳಕ ಅಂತ ಹೇಳಿ ಅವು ಫ್ಲೆಕ್ಸ್ ಹಾಕಿದ್ನೆಲ್ಲ ಹಾಕಿ ಮೆನ್ಷನ್ ಮಾಡ್ತಾರೆ. ಫ್ಲೆಕ್ಸ್ ಹಾಕಿದ್ದಾರೆ, ಯಾವಾಗ ಹಾಕಿದ್ದಾರೆ ಗೊತ್ತಾ? 3 ಕೋಟಿ ಬಂದಿದೆ ಅಂತೇಳಿ ದಿನಾಂಕ 13/5/2025, ಅಂದರೆ ಈ ವರ್ಷ 13 ಅಂದರೆ ಮೇ 13ಕ್ಕೆ ಹಾಕಿರೋದು. ಸಿದ್ದಾಪುರಕ್ಕೆ 3 ಕೋಟಿ ಬಂದಿರೋದು ಈ ಏಪ್ರಿಲ್ ಮೇದಲ್ಲಿ, ಹೋದಷ್ಟು ಜಾತ್ರೆ ಟೈಮಲ್ಲಲ್ಲ, ಆಯಿತಾ? ಫ್ಲೆಕ್ಸ್ ಹಾಕಿದ್ದಿಲ್ಲಿದೆ 3 ಕೋಟಿ ಬಂದಿದೆ ಅಂತೇಳಿ. ಒಂದೇ ಅಮೌಂಟ್ ಬಂದಿರೋದು ಸಿದ್ದಾಪುರಕ್ಕೆ, ಅದು ಈ ವರ್ಷ ಬಂದಿರೋದು, ಹೋದ ವರ್ಷ ಬಂದಿದ್ದಲ್ಲ.
ನೋಡಿ ಸ್ವಾಮಿ ಪ್ರದೀಪ್ ಶೆಟ್ರೆ, ನಾನು ನೇರವಾಗಿ ಹೇಳ್ತೇನೆ, ಸುಳ್ಳಿಗೆ ಕ್ಷಮೆ ಇದೆ. ಹೌದಪ್ಪ, ದುಡ್ಡು ಬಂದಿಲ್ಲ ಒಪ್ಪಿಕೊಳ್ಳಿ, ಸುಳ್ಳಿಗೆ ಕ್ಷಮೆ. ಅದು ಬಿಟ್ಬಿಟ್ಟು ಈ ಥರ ವಂಚನೆ ಇದೆ. ದೇವರಿಗೆ 5 ಕೋಟಿ ಬಂದಿದೆ ಅಂಥೇಳಿ ಆ 5 ಕೋಟಿ ರೂಪಾಯಿ ಬಂದಿಲ್ಲ, 1.5 ಕೋಟಿ ರೂಪಾಯಿ ಅಲ್ಲೇನೋ ಕಳೆದೋಯ್ತು, ರಸ್ತೆ ಮೇಲೆ ಬರ್ಬೇಕು, ಬೆಂಗಳೂರಿಂದ ಸಿರ್ಸಿ ಬರ್ಬೇಕಾದ್ರೆ 1.5 ಕೋಟಿ ಬಿದ್ದೋಯ್ತು ಅಂತ ಹೇಳ್ಕೊಡ್ತಾ ಆ ರೀತಿಯಲ್ಲಿ ಮಾತನಾಡಿಕೊಂಡು, ಇಲ್ಲಿ 3.5 ಕೋಟಿ ಬಂತು, ಅದನ್ನು ಸಿದ್ದಾಪುರ ಕೋಟೆ 3 ಕೋಟಿನ 54 ಲಕ್ಷ ಗಣೇಶ ನಗರದ ವಾಲ್ ಕಟ್ಟಿಸಿದೆ ಅಂದರೆ ನಗೋದಿಲ್ಲನ್ರಿ. ತಾವೊಬ್ಬ ಲಾಯರ್ ಆಗಿ ಈ ರೀತಿಯ ಪತ್ರಿಕಾಗೋಷ್ಠಿ ಮಾಡ್ತಾರನ್ರಿ. ಈ ರೀತಿ ನೀವು ತಪ್ಪು ತಪ್ಪಾಗಿ ಚಿಕ್ಕ ಮಕ್ಕಳ ಹತ್ರ ಹೇಗೆ ಕೊಟ್ಟರೆ ನಿಮ್ಮ ಶಾಸಕರಿಗೆ ಅವಮಾನ ಆಗೋದಿಲ್ಲನ್ರಿ. ಜನ ನಿಮ್ಮ ಬಗ್ಗೆ ಏನು ತಿಳ್ಕೊಳ್ತಾರೆ? ಇದು ದೇವ್ರ ವಿಚಾರ, ಮಾರಿಕಾಂಬ ಜಾತ್ರೆ ವಿಚಾರ, ಮಾರಿಕಾಂಬ ಜಾತ್ರೆ ಅಂದರೆ ಸಿರ್ಸಿ ಜನರ ಅಸ್ಮಿತೆ ವಿಚಾರ. ಸ್ವಲ್ಪ ಜವಾಬ್ದಾರಿಯುತ ತಾವು ಮಾತನಾಡಿ ಕಲ್ತ್ಕೋಬೇಕು. ಆಯಿತು, ಈಗ 5 ಕೋಟಿ ರೂಪಾಯಿ ಬಂದಿಲ್ಲ ಅನ್ನೋದನ್ನು ತಾವು ಹೇಳಿದ್ದೀರಿ, 3.5 ಕೋಟಿ ಬಂದಿದೆ. ನಾನೀಗ 2 ಪ್ರಶ್ನೆ ಕೇಳ್ತೇನೆ. ಒಂದು, ಆ ದುಡ್ಡು ನಿಜಕ್ಕೂ ಕೂಡ ಬಂದಿತ್ತಾ? ನಗರಸಭೆ ಬಂದಿಲ್ಲ, ಕ್ಲಿಯರ್. ಬೇರೆ ಕಡೆ ಬಂದಿದೆಯಾ? ಅದಕ್ಕೂ ಕೂಡ ನಾವು ಮಾಧ್ಯಮದಲ್ಲಿ ನಾನು ಪ್ರಶ್ನೆ ಮಾಡ್ತಾ, ಆ ದುಡ್ಡು ಎಲ್ಲಿ ಹೋಯಿತು, ಬಂದಿದ್ರೆ ಮತ್ಯಾವುದೋ ಹೆಡ್ ಬಂದು ಅದನ್ನ ತಿಂದ್ಬಿಟ್ಟಿದ್ದಾರೆ ಅನ್ನೋದನ್ನು ಕೇಳ್ತಾ ಇದ್ದಾರೆ.
ಇನ್ನು ನಾನು ಪಕ್ಕಾ ಲೋಕಲ್, ನಮಗೆ ಬೇರೆ ಭಾಷೆ ಮಾತನಾಡೋದಕ್ಕೂ ಬರುತ್ತೆ, ಶಾಸಕರ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ ಎಂದು ವಾರ್ನ್ ಮಾಡಿದ ಪ್ರದೀಪ್ ಶೆಟ್ಟಿಗೆ ಅನಂತಮೂರ್ತಿ ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೀವು ಪಕ್ಕಾ ಲೋಕಲ್ ಆದರೆ ನಾನು ಇಂಟರ್ನ್ಯಾಷನಲ್, 5 ದೇಶ ಅಡ್ಡಾಡಿದ್ದೇನೆ, ಎಲ್ಲ ರಾಜ್ಯಗಳ ಪ್ರವಾಸ ಮಾಡಿದ್ದೇನೆ. ನಿಮ್ಮ ಬೆದರಿಕೆಯ ಮಾತುಗಳೆಲ್ಲ ನನ್ನ ಹತ್ರ ಬೇಡ. ನಾನು ಜೀವ ಭಯ ಇಟ್ಕೊಂಡು ರಾಜಕೀಯಕ್ಕೆ ಬಂದಿಲ್ಲ, ಎಲ್ಲದಕ್ಕೂ ಸಿದ್ಧನಾಗಿ ಬಂದಿದ್ದೇನೆ ಅಂತ ಎಚ್ಚರಿಕೆ ಕೊಟ್ಟರು.
ಪ್ರದೀಪ್ ಶೆಟ್ಟರ್ ಇನ್ನೊಂದು ವಿಚಾರ, ಭಾಳ ಸೀರಿಯಸ್ ವಿಚಾರ ಹೇಳೋದು. ನೀವು ಅವಾಚ್ಯ ಶಬ್ದನ ಉಪಯೋಗಿಸಿದ್ದೀರಿ. ಏನು ಅವಾಚ್ಯ ಶಬ್ದ ಏನೋ ಹೇಳಿದ್ರಪ್ಪ, ಏನೋ ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ದೀರಿ, ಶಾಸಕರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದೀರಿ, ನಿಮಗೆ ನಾವು ಪಕ್ಕಾ ಲೋಕಲ್ಲು ಬೇರೆ ಭಾಷೆ ಮಾತಾಡ್ತೇವೆ ಅಂತ. ಏನು ಬೇರೆ ಭಾಷೆ ಏನು ಹೊಡಿತೀರಾ, ಹೆದರಿಸ್ತೀರಾ? ಜೀವನದ ಮೇಲೆ ಭಯ ಇದ್ದರೆ ನಾನು ರಾಜಕೀಯಕ್ಕೆ ಬರ್ತಿರ್ಲಿಲ್ಲ. ಹುಟ್ಟು ಉಚಿತ, ಸಾವು ಖಚಿತ. ಸಾವಿಗೆ ಭಯ ಇದ್ದರೆ ನಾನು ಯಾವ ಕಾರಣಕ್ಕೆ ಈ ಫೀಲ್ಡಿಗೆ ಬರ್ತಿರ್ಲಿಲ್ಲ, ರಾಜಕೀಯಕ್ಕೆ ಬರ್ತಿರ್ಲಿಲ್ಲ. ಈ ಹೆದರ್ಸೋದು ಪದರ್ಸೋದು ಬೇರೆ ಲ್ಯಾಂಗ್ವೇಜ್ ಮಾತಾಡ್ತೇನೆ ಅನ್ನುವಂಥ ಧೋರಣೆ ಬೇಡ. ಅದೆಲ್ಲ ಯಾವುದೋ ಕಾಲಕ್ಕೆ ಮುಗಿದೋಯ್ತು. ಇಂಟರ್ನ್ಯಾಷನಲ್, ನಾ 5 ದೇಶ ನೋಡಿದ್ದೇನೆ, ಎಲ್ಲ ರಾಜ್ಯ ಓಡಾಡಿದ್ದೇನೆ, ಬೆಂಗಳೂರು ಹಲವಾರು ವರ್ಷ ನಾನು ವಾಸ ಇದ್ದೆ. ಇದೆಲ್ಲ ಹೆದರ್ಸೋಂಥದ್ದು ಈ ಲ್ಯಾಂಗ್ವೇಜು ಗೊತ್ತು, ಆ ಲ್ಯಾಂಗ್ವೇಜ್ ಗೊತ್ತು, ಪಕ್ಕ ಲೋಕಲ್ಲು, ಈ ಫಿಲ್ಮಿ ಡೈಲಾಗ್ ನಮ್ಮ ಹತ್ರ ಬೇಡ. ನೀವೆಲ್ಲದಕ್ಕೂ ಕೂಡ ನಾವು ರೆಡಿ ಇದ್ದೇನೆ, ನಾನು ಇವತ್ತಿನ ಮಾತಾಡ್ತಾ ಇದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ನೆಕ್ಸ್ಟ್ ಈ ರೀತಿ ಮಾತುಗಳೆಲ್ಲ ನಮ್ಮ ಹತ್ರ ಬೇಡ.
ಇನ್ನು ಬಿಜೆಪಿ ಗ್ರಾಮೀಣ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಹೇಗಂದ್ರೂ ಅನುದಾನ ಕೊಡೋದಿಲ್ಲ ಅಂತ ಮೊದಲೇ ಗೊತ್ತಿದ್ರೆ 5 ಕೋಟಿ ಅಲ್ಲ 10 ಕೋಟಿ ಕೇಳಿ, ನಿಮ್ ಲೆವೆಲ್ ಆದ್ರೂ ಜಾಸ್ತಿ ಆಗತ್ತೆ. ಅದನ್ ಬಿಟ್ಟು ಅನುದಾನ ತಂದಿದ್ದೇನೆ ಅಂತ ದೇವರ ವಿಷಯದಲ್ಲಿ ಸುಳ್ಳು ಹೇಳಬೇಡಿ ಅಂತ ವಾಗ್ದಾಳಿ ನಡೆಸಿದ್ರು.
ಮೂಲಭೂತ ಸೌಕರ್ಯಗಳಿಗೆ 5 ಕೋಟಿ ರೂಪಾಯಿಯನ್ನ ನಾವು ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಕಳಿಸಿದ್ದೀವಿ. ಆ ಮೂಲಕವಾಗಿ 5 ಕೋಟಿ ರೂಪಾಯಿ ಬಂದಿದೆ ಅನ್ನೋದನ್ನು ಹೇಳಿದರು.
ಸಿರ್ಸಿ ಜನರು ಮತ್ತು ಜಾತ್ರೆಗೆ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ತುಂಬ ಸಂತೋಷ ಆಗಿತ್ತು. ಯಾಕಂದರೆ ಸಿರ್ಸಿಗೆ ಲಕ್ಷಾಂತರ ಜನ ಬರ್ತಾರೆ ಜಾತ್ರೆ ಸಂದರ್ಭದಲ್ಲಿ. ತಾವು ನೋಡಿದ್ದೀವಿ, ನಮ್ಮ ಜಿಲ್ಲೆ, ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಕೂಡ ಜನ ಬರುವಂಥದ್ದು ಸಂಖ್ಯೆ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಶೌಚಾಲಯಗಳಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆಗಳಿರ್ಬೋದು, ಪರ್ಯಾಯ ರಸ್ತೆಗಳಿರ್ಬೋದು, ಬಸ್ ನಿಲ್ದಾಣ, ಈ ಥರದ್ದೆಲ್ಲ ತುಂಬ ಅವಶ್ಯಕತೆ ಆಗಿದೆ. ಈ 5 ಕೋಟಿ ರೂಪಾಯಿ ಬಂದರೆ ಇದೆಲ್ಲವನ್ನ ಸುಲಭವಾಗಿ ಸರಳವಾಗಿ ಮಾಡ್ಬೋದು ಅನ್ನುವಂತಹ ಒಂದು ಆಲೋಚನೆಯಿಂದ ತಂದಿದ್ದಾರೆ ಅಂತ ಎಲ್ಲ ಖುಷಿ ಪಟ್ಟಿದ್ರು. ಆದರೆ ಈ ಹಿಂದೆ ಬಹುಶಃ ಆಪ್ ಆದ್ಮಿಯಿಂದ ಹಿತೇಂದ್ರ ನಾಯ್ಕ್ ಅವರು ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ಜಾತ್ರೆಗೆ ಅಂಥೇಳಿ ಯಾವುದೇ ವಿಶೇಷ ಅನುದಾನಗಳು ಬಂದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಅಧಿಕಾರಿಗಳಿಂದ ಸಿಕ್ಕಿದೆ, ಹಣಕಾಸು ಇಲಾಖೆಯಿಂದ ಅಧಿಕಾರಿಗಳಿಂದ ಸಿಕ್ಕಿದೆ. ಮೊನ್ನೆ ತಾನೇ ಇಲ್ಲ ಅದು ಬಂದಿತ್ತು, ಅದು ಸರಿಯಾದ ಮಾಹಿತಿ ಇಲ್ಲ ಅಂತ ಇನ್ನೊಮ್ಮೆ ಈ ಹಿಂದೆ ಪ್ರದೀಪ್ ಶೆಟ್ಟಿ, ನಗರಸಭೆ ಸದಸ್ಯರಾದಂಥ ಪ್ರದೀಪ್ ಶೆಟ್ಟಿ ಅವರು ಮಾಹಿತಿ ಕೊಟ್ಟಿದ್ದರು. ಆದರೆ ಪುನಃ ಮೊನ್ನೆ ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷರು ಆಗಿರ್ತಕ್ಕಂಥ ಶರ್ಮಿಳಾ ಮಾದನ್ಗೇರಿ ಅವರು ನಗರಸಭೆಗೆ ಯಾವುದೇ ರೀತಿಯಾದಂಥ ಜಾತ್ರೆಗೆ ಅಂತ ವಿಶೇಷ ಅನುದಾನ ಬಂದಿಲ್ಲ ಅನ್ನೋದನ್ನು ಸ್ಪಷ್ಟ ಮಾಡಿದ್ದಾರೆ. ಇನ್ನಿವರು ಅದು ಸಿದ್ದಾಪುರಕ್ಕೆ ಹೋಯ್ತು, ಮತ್ತೊಂದು ಹೋಯ್ತು ಅಂತಂದರು. ಇದು ಜನರ ಭಕ್ತರ ಭಾವನೆಗಳ ಜೊತೆ ಆಡ್ತಕ್ಕಂಥ ಚೆಲ್ಲಾಟ ಅಂತ ಅನಿಸ್ತಾ ಇದೆ. ಅಂದರೆ ನಾವು ತಂದಿದ್ದೀವಿ ಅಂತ ಅನ್ನೋದು ಕೊಡಲ್ಲ ಅಂತ ಗೊತ್ತಿದ್ರೆ ಸ್ವಾಮಿ 5 ಕೋಟಿ ಯಾಕೆ ಕೇಳ್ತೀರಿ, 10 ಕೋಟಿನೇ ಕೇಳಿ, ನಿಮ್ಮ ಲೆವೆಲ್ಲಾದ್ರು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದ್ರ ಬಿಟ್ಕೊಂಡು ನೀವು ಕೊಟ್ಟಿದ್ದೇವೆ ಅಂತೇಳಿ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಬೇಡಿ. ಇದು ನಮ್ಮ ದೇವರ ವಿಷಯದಲ್ಲಿ ಮತ್ತು ಭಕ್ತಾದಿಗಳ ವಿಷಯದಲ್ಲಿ ಈ ರೀತಿಯಾದಂಥ ಮನೋಭಾವ ಒಳ್ಳೆಯದಲ್ಲ ಅಂತ ಅನಿಸ್ತಾ ಇದೆ. ಈಗ ಜಾತ್ರೆ ಹತ್ತಿರ ಬರ್ತಾ ಇದೆ. ಈಗಾಗಲೇ ಮಾರಿಕಾಂಬ ದೇವಸ್ಥಾನದಿಂದ ಜಾತ್ರೆ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ತಾವು ಈಗ ಮುಖ್ಯಮಂತ್ರಿಗಳನ್ನು ಸಂಪರ್ಕ ಮಾಡಿ ಕಳೆದ ವರ್ಷದ ಕಳೆದ ಜಾತ್ರೆ 5 ಕೋಟಿ ರೂಪಾಯಿ ಪ್ಲಸ್ ಈ ವರ್ಷಕ್ಕೆ ಅಂತ ಹೇಳಿ ಆದಷ್ಟು ಬೇಗ, ಈಗಾಗಲೇ ಕೆಲಸ ಶುರುವಾಗಬೇಕಿತ್ತು, ಇಷ್ಟೊತ್ತೊಳಗೆ ಏನಾದ್ರು ಅವಶ್ಯ ಇದ್ದಿದ್ರೆ ತಕ್ಷಣದಲ್ಲಿ ಆ ಒಂದು 5 ಕೋಟಿ 10 ಕೋಟಿ 5 + 10 ತರುವಂತಹ ಒಂದು ಪ್ರಯತ್ನವನ್ನು ತಾವು ಖಂಡಿತವಾಗಿ ಮಾಡಿದ್ರೆ ಅದ್ರಲ್ಲಿ ಸಕ್ಸಸ್ ಆಗ್ತೀರಿ ಅನ್ನುವಂಥ ನಂಬಿಕೆ ನಮಗಿದೆ. ತರಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.